Welcome to my channel. ಸೋಮವಾರ ಸೀತಾರಾಮ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶಾಲಿನಿ, ಶ್ಯಾಮ್ ಇಬ್ಬರು ಸೀತಾ ಮನೆಗೆ ಬಂದಾಗ ಅವರ ಮಗು ವಿಚಾರ ರಾಮ್ಗೆ ಗೊತ್ತಾಗುತ್ತದೆ. ಸೀತಾರಾಮ್ ಇಬ್ಬರು ರೂಮಿನಲ್ಲಿ ಮಾತನಾಡುತ್ತಾ ಇರಬೇಕಾದರೆ ರಾಮ್, ಪಾಪ ನೋಡು, ಅವರಿಗೆ ಎಂಥ ಅನ್ಯಾಯ ಆಗಿದೆ, ಇಷ್ಟು ವರ್ಷ ಮಗು ಸತ್ತೋಗಿದೆ ಅಂತ ಅಂದುಕೊಂಡಿದ್ದರು ಅನಿಸುತ್ತೆ, ಆ ಬಾಡಿಗೆ ತಾಯಿ ಮಾಡಿದ್ದು ಸರಿ ಇಲ್ಲ ಅಂತ ಹೇಳಿದ್ದಕ್ಕೆ ಸೀತಾ, ರಾಮ್ ನೀವು ಸುಮ್ಮನೆ ಏನೇನೋ ಮಾತನಾಡಬೇಡಿ, ಅವತ್ತು ಅಲ್ಲಿನ ಪರಿಸ್ಥಿತಿ ಏನಿತ್ತು ಏನು ಗೊತ್ತಿಲ್ಲ, ಒಂದು ಪಕ್ಷ ನೀವು ಅಂದುಕೊಳ್ಳಿ ನಾನೇ ಆ ಪರಿಸ್ಥಿತಿಲಿ ಇದ್ದೆ ಅಂತ ಹೇಳಲು ಹೋದಾಗ ಸೀತಾ, ಶಟಾಪ್, ಆ ರೀತಿಯೆಲ್ಲ ನೀನು ಮಾತನಾಡಬೇಡ ಸೀತಾ, ನಮ್ಮ ಸಿಹಿನ ಯಾರಿಗೂ ನಾನು ಬಿಟ್ಟು ಕೊಡುವುದಿಲ್ಲ ಅಂತ ಹೇಳಿ ರಾಮ್ ಅನ್ನುತ್ತಾನೆ. ಇದು ಸೋಮವಾರದ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.